ಹರೇ ಕೃಷ್ಣ. Bhagyalakshmi ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಭಾಗ್ಯ ಅವರು ಅಡುಗೆ ಮಾಡಿಕೊಂಡು ಕಸ್ಟಮರ್ ಹೇಳಿರುವಂತಹ ಜಾಗಕ್ಕೆ ಬರ್ತಾರೆ. ನೋಡಿದ್ರೆ ಅವರು ಡೋರ್ ಲಾಕ್ ಮಾಡ್ಕೊಂಡಿರ್ತಾರೆ. ಇದೇನಿದು, ಆರ್ಡ್ರ್ ಕೊಟ್ಬಿಟ್ಟು ಇವರು ಡೋರ್ ಲಾಕ್ ಮಾಡ್ಕೊಂಡಿದ್ದಾರಲ್ಲ ಅಂತ ಅಂದ್ಬಿಟ್ಟು ಎರಡು ಮೂರು ಸಲ ಕಾಲಿಂಗ್ ಬೆಲ್ನ ಒತ್ತುತ್ತಾರೆ. ಹಾಗೆ ಡೋರ್ ಲಾಕ್ ಕೂಡ ಮಾಡ್ತಾರೆ. ಆದರೆ ಯಾವುದೇ ರೀತಿ ರೆಸ್ಪಾನ್ಸ್ ಬರಲ್ಲ. ಆಗ ಭಾಗ್ಯ ಅವರು ಕಾಲ್ ಮಾಡ್ತಾರೆ. ಸಾರಿ, ನಾನು ಹೊರಗೆ ಹೋಗ್ಬಿಟ್ಟೆ, ಸಾರಿ ಮೇಡಮ್ ಅಂತ ಹೇಳ್ತಾರೆ. ಇದನ್ನು ಕೇಳಿ ಭಾಗ್ಯಗೆ ಶಾಕ್ ಆಗುತ್ತೆ. ಏನು ಮೇಡಮ್ ಈ ಥರ ಹೇಳ್ತಿದ್ದೀರಾ, ಆರ್ಡ್ರ್ ಕೊಟ್ಬಿಟ್ಟು ಇವಾಗ ನಿಮ್ಮ ಡೋರ್ಗೆ ನಾನು ಆರ್ಡ್ರ್ ತೊಗೊಂಡು ಬಂದಿದ್ದೀನಿ, ಆದರೆ ನೀವು ಈ ಥರ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿದಾಗ, I am so sorry Bhagya, ಸ್ವಲ್ಪನಾದರೂ ಅರ್ಥ ಮಾಡ್ಕೊಳ್ಳಿ, ನನಗೆ ಅರ್ಜೆಂಟ್ ಎಮರ್ಜೆನ್ಸಿ ಕೆಲಸ ಇತ್ತು ಅಂತ ಹೇಳ್ತಾರೆ. ಓ ಹೌದಾ ಅಂತ ಅಂದ್ಬಿಟ್ಟು ಭಾಗ್ಯ ಅವ್ರು ಮಾತಾಡೋಕ್ಕಿಂತ ಮುಂಚೆನೇ ಫೋನ್ ಕಟ್ ಕಟ್ ಮಾಡಿಬಿಡ್ತಾರೆ. ಇವಾಗ ಏನು ಮಾಡೋದು, ಇವ್ರು ಈ ಥರ ಮಾಡಿಬಿಟ್ರಲ್ಲ, ಇವಾಗ ನಾನು ಏನು ಮಾಡಲಿ, ಚಿನ್ಮಯ್ ಫೀಸ್ಗೆ ನಾನು ಏನು ಮಾಡಲಿ ಅಂತ ಅಂದ್ಬಿಟ್ಟು ಭಾಗ್ಯ ಅವರು ಯೋಚನೆಯಲ್ಲಿ ಕೂತಿರ್ತಾರೆ. ಪಾಪ ಅವರು ಕೊರಗ್ತಾ ಕೂತಿರೋದನ್ನ ಶ್ರೇಷ್ಠಗೆ ಕಾಲ್ ಮಾಡಿ ತೋರಿಸಿದ ಶ್ರೇಷ್ಠನ ಫ್ರೆಂಡು, ಇದಕ್ಕೆ ಶ್ರೇಷ್ಠ ಖುಷಿಯಿಂದ ಸಾಯಿ, ಹಾಗೆ ಸಾಯಿ, ನೀನು ಏನು ಮಾಡ್ತೀಯ ನೋಡ್ತಾ ಇರು ಅಂತ ಅಂದ್ಬಿಟ್ಟು ನಗ್ತಾ ಇರ್ತಾಳೆ. ಈ ಕಡೆ ಎಷ್ಟೊತ್ತಾದರೂ ಬಾಗಿಲು ತೆಗಿಯಲ್ಲ, ಇನ್ನೇನು ಹೊರಡೋಣ ಅಂತ ಅಂದ್ಬಿಟ್ಟು ಭಾಗ್ಯ ಅವರು ಹೊರಡೋಕ್ಕೆ ರೆಡಿ ಆಗ್ತಾರೆ. ಅಷ್ಟರಲ್ಲಿ ಒಳಗಡೆ ಇದ್ದಂತಹ ಲೇಡಿ ಫ್ಲವರ್ ಪಾಟನ್ನು ಬೀಳಿಸ್ಬಿಡ್ತಾರೆ. ಅದಾಗಿರೋ ಸೌಂಡ್ಗೆ ಭಾಗ್ಯ ಅವ್ರಿಗೆ ಓ ಮನೆಯಲ್ಲಿ ಯಾರೋ ಇದ್ದಾರೆ ಅಂತ ಅಂದ್ಬಿಟ್ಟು ಕಿಟಕಿನಲ್ಲಿ ಇಣುಕ್ ನೋಡ್ತಾರೆ. ಆದರೆ ಆ ಲೇಡಿ ಕಾಣಲ್ಲ. ಕಡೆಗೆ ಮನೆಯಿಂದ ಹೋಗ್ಬಿಡ್ತಾರೆ. ಓ ಅವರು ಹೊರಗೆ ಹೋಗಿದ್ದಾರೆ ಅಂತ ಅಂದ್ಬಿಟ್ಟು ಕನ್ಫರ್ಮ್ ಮಾಡಿಕೊಂಡು ಬಾಗಿಲು ತೆಕ್ಕೊಂಡು ಹೊರಗಡೆ ಬಂದು ಶ್ರೇಷ್ಠನಿಗೆ ಇವಾಗಾದರೂ ಹೇಳ್ಬಿಡೋಣ ಅವಳು ಹೋದ್ಲು ಅಂತಂದ್ಬಿಟ್ಟು ಅಂತ ಫೋನ್ ಮಾಡೋಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಭಾಗ್ಯ ಅವರು, ಯಾಕೆ ಮೇಡಮ್ ಈ ಥರ ಮಾಡ್ತಿದ್ದೀರಾ, ನಾನು ಹೋಗ್ಬಿಟ್ಟೆ ಅಂತ ಅಂದ್ಕೊಂಡಿದ್ದೀರಾ, ನಾನು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೀನಿ ಅಂತ ಹೇಳ್ತಾರೆ. ಇದು ನೋಡಿ ಆ ಲೇಡಿಗೆ ಶಾಕ್ ಆಗುತ್ತೆ. ಯಾಕೆ ಹೀಗೆ ಮಾಡಿದ್ರಿ ಹೇಳಿ ಅಂತ ಹೇಳಿದಾಗ ಅದು ಅದು ಅಂತ ತಡವರಿಸ್ತಾಳೆ. ನೀವು ಈ ಥರ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿರಲಿಲ್ಲ, ಯಾರ ಮಾತು ಕೇಳಿ ಈ ಥರ ಮಾಡಿದ್ರಿ ನೀವು ಅಂತ ಕೇಳಿದಾಗ ಎಲ್ಲಿ ಎಲ್ಲವನ್ನು ಸಹ ಲೇಡಿ ಹೇಳ್ತಾರೆ. ಈ ಕಡೆ ತಾಂಡವು ಖುಷಿಯಿಂದ ಚಿನ್ಮಯ್ ಸ್ಕೂಲಿಗೆ ಬಂದು, ಓ ಮೇಡಮ್ ಅವರೇ, ಚಿನ್ಮಯ್ದು ಫೀಸು ಪೆಂಡಿಂಗ್ ಇದೆಯಲ್ಲ, ಅದನ್ನು ನಾನು ಪೇ ಮಾಡ್ತೀನಿ ಅಂತ ಹೇಳ್ತಾರೆ. ಓ ಹೌದಾ ಅಂತಂದ್ಬಿಟ್ಟು ಇರಿ ಒಂದು ನಿಮಿಷ ಅಂತಂದ್ಬಿಟ್ಟು ಅವ್ನ ಡೀಟೇಲ್ಸ್ನ ತೆಗೆದಾಗ ಫೀಸು ಪೇ ಆಗಿದೆ ಅಂತ ಹೇಳ್ತಾರೆ. ಏನು ಹೇಳ್ತಾ ಇದ್ದೀರಾ ಮೇಡಮ್, ಕ್ಯಾಶು ಕಾರ್ಡು ಯಾವುದಾದ್ರೂ ಪರವಾಗಿಲ್ಲ, ನಾನು ನಾನು ಆನ್ಲೈನ್ ಟ್ರಾನ್ಸಾಕ್ಷನ್ ಆದರೂ ಪರವಾಗಿಲ್ಲ, ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲ ಸರ್, ರೇ ರೆಕಾರ್ಡ್ಸ್ ಪ್ರಕಾರ ಚಿನ್ಮಯ್ ಫೀಸು ಕಟ್ಟಾಗಿದೆ ಅಂತ ಹೇಳ್ತಾರೆ. ವಾಟ್, ಯಾರು ಬಂದು ಕಟ್ಟಿದ್ರು ಮೇಡಮ್ ಅಂತ ಹೇಳಿದಾಗ ಅದು ಯಾರು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಫೀಸು ಇವತ್ತೇ ಪೇ ಆಗಿರೋದು, ಅದು ಮಾತ್ರ ರೆ ರೆಕಾರ್ಡ್ಸಲ್ಲಿದೆ ಅಂತ ಹೇಳ್ತಾರೆ. ಓ ಶಟ್, ಈ ಪ್ಲ್ಯಾನು ಕೂಡ ವರ್ಕೌಟ್ ಆಗಿಲ್ವಾ, ನಾನು ಇವಾಗ ಏನಪ್ಪ ಮಾಡೋದು ಅಂತ ಅಂದ್ಬಿಟ್ಟು ತಾಂಡವರು ನಿರಾಶೆಯಿಂದ ಹೊರಗೆ ಬರ್ತಾರೆ. ಯಾರು ಭಾಗ್ಯನಿಗೆ ಫೀಸ್ ಕೊಟ್ಟು ಪೇ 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 ಮಾಡಿಸಿದಾರ? ಭಾಗ್ಯ ನೋಡಿದ್ರೆ ತಾನು ತನ್ನ ಹತ್ರ ಇರೋ ದುಡ್ಡೆಲ್ಲನೂ ಅಡುಗೆ ಮೇಲೆ ಹಾಕಿ ಹಾಳು ಮಾಡ್ಕೊಂಡಿದ್ದಾಳೆ. ಆದರೆ ಇವಾಗ ಮತ್ತೆ ಇವಳಿಗೆ ಎಲ್ಲಿಂದ ದುಡ್ಡು ಬಂತು, ಯಾರು ಕಟ್ಟಿದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಭಾಗ್ಯ, ಯಾಕೆ ತಾಂಡವ್ ಸರ್, ಯಾರು ಕಟ್ಟಿರೋದು ಫೀಸು ಅಂತ ಅಂದ್ಬಿಟ್ಟು ಕನ್ಫ್ಯೂಷನ್ ಆಗ್ತಾ ಇದ್ದೀರಾ, ನಾನೇ ಕಟ್ಟಿರೋದು ಅಂತ ಹೇಳ್ತಾರೆ. ಆಗ ಏನಿದು, ಇವಳು ಈ ಥರ ಹೇಳ್ತಿದ್ದಾಳೆ, ಹಾಗಾದರೆ ಶ್ರೇಷ್ಠ ಮಾಡಿದ ಪ್ಲ್ಯಾನೆಲ್ಲ ಏನಾಯಿತು ಅಂತ ತಾಂಡವ್ ನೋಡ್ತಾನೆ. ಹೌದು ಸರ್, ನಾನೇ ಕಟ್ಟಿರೋದು, ಆ ಮನೆ ಹಾಳಿ ಶ್ರೇಷ್ಠ ಮಾಡಿದ ಪ್ಲ್ಯಾನ್ನ ಅವಳಿಗೆ ಉಲ್ಟಾ ಮಾಡಿದ್ದೀನಿ ಅಂತ ಹೇಳ್ತಾರೆ. ಏನಾಯಿತು ಅಂತ ಕೇಳಿದಾಗ ಭಾಗ್ಯ ಅವರು ಆರ್ಡ್ರು ಆರ್ಡ್ರ್ ಕೊಟ್ಟಿರೋ ಲೇಡಿ ಹೇಳ್ತಾಳೆ ಶ್ರೇಷ್ಠನೇ ಇದೆಲ್ಲ ಮಾಡಿಸಿರೋದು ಅಂತ. ಅಲ್ಲಿಂದ ಡೈರೆಕ್ಟಾಗಿ ಶ್ರೇಷ್ಠ ಮನೆಗೆ ಹೋದ ಭಾಗ್ಯ ಶ್ರೇಷ್ಠನಿಗೆ ಚೆನ್ನಾಗಿ ಕಪಾಳಕ್ಕೆ ಬಾರಿಸ್ತಾರೆ. ಕಪಾಳಕ್ಕೆ ಹೊಡ್ಕೊಂಡ ಶ್ರೇಷ್ಠ, ಗೆಟ್ ಔಟ್ ಮನೆಯಿಂದ, ಹೀಗೆಲ್ಲ ಮಾಡೋದು ನಿನಗೆ ಮ್ಯಾನರ್ಸ್ ಇಲ್ವಾ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಎಲ್ಲ ಬೈತಾಳೆ. ಆವಾಗ ಸಾಕು ಸುಮ್ಮನಿರೆ, ನಾನು ನನಗೆ ಸೇರಿದ್ದನ್ನು ನನಗೆ ಸೇರಬೇಕಾದದ್ದನ್ನು ನಾನು ಯಾವತ್ತೂ ಪಡ್ಕೊಳ್ದಿರ ಬಿಡಲ್ಲ ಅಂತ ಅಂದ್ಬಿಟ್ಟು ಅವಳು ಪರ್ಸ್ ತೆಕ್ಕೊಂಡು ನಿಯತ್ತಾಗಿ ಅವರಿಗೆ ಎಷ್ಟು ಅಡುಗೆಗೆ ದುಡ್ಡು ಖರ್ಚು ಮಾಡಿದ್ರು ಅಷ್ಟನ್ನು ಎತ್ಕೊಂಡು ವಾಪಸ್ ಅವಳಿಗೆ ಕೊಟ್ಬಿಟ್ಟು ಬಂದು ಫೀಸನ್ನು ಪೇ ಮಾಡ್ತಾರೆ. ಇದನ್ನು ಕೇಳಿ ತಾಂಡವ್ಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಏನು ಈ ಕತ್ತೆಗೆ ಇಷ್ಟೆಲ್ಲ ಬುದ್ಧಿ ಇದೆಯಾ, ಇವಳು ಏನು ಮಾಡೋಕ್ಕೆ ಹೊರಟಿದ್ದಾಳೆ, ಇವಳು ಹೇಗೆ ನಾನು ಸೋಲಿಸೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ. ಯಾಕೆ ಸರ್ ನೀವು ಮಾಡಿರೋ ಪ್ಲ್ಯಾನು ನಿಮಗೆ ಉಲ್ಟಾ ಹೊಡೀತು ಅಂತ ಖುಷಿಯಲ್ಲಿದ್ದೀರಾ? ಅದು ಅಸಾಧ್ಯ ಬಿಡಿ, ನನ್ನ ಮನೆ ನನ್ನ ಮಕ್ಕಳು ತಂಟೆಗೆ ಯಾರಾದರೂ ಬಂದರೆ ನಾನಂತೂ ಸುಮ್ಮನಿರಲ್ಲ, ನನ್ನ ಮಕ್ಕಳು ನನ್ನ ಮನೆ ಎಲ್ಲನೂ ನನ್ನದೇ ಜವಾಬ್ದಾರಿ, ನೀವೇನು ಯೋಚನೆ ಮಾಡಬೇಡಿ ಸರ್, ಇಲ್ಲಿಂದ ಹೊರಡಿ ಅಂತ ಹೇಳ್ತಾರೆ. ಏನಾಗುತ್ತೆ ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.